ಅಕ್ರಮವಾಗಿ ಕೆರೆಯಲ್ಲಿ ಗರಸು ಮಣ್ಣು ಅಗೆತ ಕ್ರಮಕ್ಕೆ ರೈತ ಸಂಘ ಒತ್ತಾಯ. ಗದಗ ತಾಲೂಕು ಮುಳಗುಂದ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಶೀತಾಲಹರಿ ಗ್ರಾಮದ ಗೌಡನ ಕೆರೆ ದಡದಲ್ಲಿ ಅಕ್ರಮವಾಗಿ ಗರಸು ಮಣ್ಣು ಅಗೆದು ಸಾಗಾಟ ಮಾಡಲಾಗಿದೆ. ಸಂಬಂಧಿಸಿದ ಇಲಾಖೆ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿದೆ ಎಂದು ರೈತ ಸಂಘದ ಸ್ಥಳೀಯ ಘಟಕವು ಸೋಮವಾರ ಆರೋಪಿಸಿದೆ. ಅಕ್ರಮವಾಗಿ ಕೆರೆ ಅಗೆದು ಮಣ್ಣು ತೆಗೆಯುವವರ ವಿರುದ್ಧ ಸಂಬಂಧಿಸಿದ ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಿಲ್ಲ. ಅದೇ ರೈತರು ಒಂದು ಟ್ರ್ಯಾಕ್ಟರ್ ಕೆರೆ ಮಣ್ಣು ತೆಗೆದರೆ ಮುನ್ಸಿಪಾಲ್ಟಿಯವರು ಬಂದು ಬಂದ್ ಮಾಡಿ ಖಾಲಿ ಗಾಡಿ ಕಳಿಸುತ್ತಾರೆ. ಅದೇ ಕಾಂಟ್ರಾಕ್ಟರ್ದಾರ ಬಂದು 10-20 ಟಿಪ್ಪರ್ ಮಣ್ಣು ತೆಗೆದುಕೊಂಡು ಹೋದರೂ ಯಾವುದೇ ಕ್ರಮ ಕೈಗೊಳ್ಳುವುದಿಲ್ಲ. ಅಕ್ರಮವಾಗಿ ಮಣ್ಣು ಅಗೆದವರ ವಿರುದ್ಧ ಕೂಡಲೇ ಕ್ರಮ ಜರುಗಿಸಬೇಕು. ಇಲ್ಲವಾದರೆ ಈ ಸಂಬಂಧಿಸಿದ ಅಧಿಕಾರಿಗಳ ಮುಂದೆ ಪ್ರತಿಭಟನೆ ನಡೆಸುತ್ತೇವೆ ಎಂದು ರೈತರು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ದೇವಪ್ಪ ಅಣ್ಣಿಗೇರಿ, ದೇವರಾಜ್ ಸಂಗನಪೇಟಿ, ಕಿರಣ್ ಕುಲಕರ್ಣಿ, ದೇವಪ್ಪ ದೋಟಿಕಲ್, ಮಹಮ್ಮದ್ ಅಲಿ ಶೇಖ್, ಶಂಕರಯ್ಯ ಹಿರೇಮಠ್, ಚನ್ನವೀರಯ್ಯ ಹಿರೇಮಠ್ ಮೊದಲಾದವರು ಇದ್ದರು.
ಈ ಗೌಡಿನ ಜಾಲಿ ಕೆರೆಯಾಗ ರೀ ಮಣ್ಣು ಹೇರ್ಕೊಂಡು ಹೋಗ್ತಾರೆ ಕಾಂಟ್ರಾಕ್ಟರ್ ಅವರು. ಅದ ಒಬ್ಬ ರೈತ ಮಣ್ಣು ಹೊಲಕ್ಕೆ ಹೇರ್ಕೊಂಡು ಹೋಗ್ಬೇಕಂದ್ರೆ ಎಲ್ಲಾರು ಬಂದು ತಕರಾರು ಮಾಡಿ ಎಲ್ಲ ಹೊಳ್ಳಿ ಕಳಿಸ್ತಾರ ಅವರು. ಹಾಗೂ ಈ ರೀತಿ ದೊಡ್ಡ ದೊಡ್ಡ ಗುಂಡಿ ಗುಂಡಿ ತೋಡ್ಕೊಂತ ಹೋಗ್ಬಿಡ್ತಾರ ಅವ್ರು ತಿಳಿದಲ್ಲಿ. ದನ ಕರ ಲುಕ್ಷಣ ಹಾಕೋ ಅಲ್ಲಿ ಬಿದ್ದು ಅಥವಾ ಹುಡುಗರು ಅಥವಾ ಜಾಕ ಮಾಡಕ್ ಬಂದ್ರು, ಹಿಂಗಾಗಿ ಅವ್ರಿಗೂ ಲುಕ್ಷಣ ಆಗುತ್ತೆ.
ಈ ನಮ್ಮೂರಿಗೆ ಸಂಬಂಧಪಟ್ಟಂತ ಈ ಗೌಡನಕೆರೆ ಮಣ್ಣು ಏನು ಅಕ್ರಮವಾಗಿ ನಮ್ಮ ಕಾಂಟ್ರಾಕ್ಟ್ದಾರ ಏನು ಹೇರ್ಕೊಂಡು ಹೊಂಟಾರ, ಅದು ಕಾನೂನು ಬಾಹಿರವಾದಂಥ ಒಂದು ಕೆಲಸ. ಅದೇ ಯಾವ್ದಾರ ರೈತರು ಬಂದು ಒಂದು ಗಾಡಿ ಮಣ್ಣು ಹೇರ್ಕೊಂಡು ಹೋಗ್ಯಾರ ಅಂತಂದ್ರೆ, ಇದ ನಮ್ಮೂರು ಮುನ್ಸಿಪಾಲ್ಟಿಯವ್ರು ಬಂದು ಅದಕ್ಕೆ ತಕರಾರು ಮಾಡಿ ಖಾಲಿ ಗಾಡಿ ಹೊಳಿ ಕಳಿಸ್ತಾರ. ಅದ ಕಾಂಟ್ರಾಕ್ಟ್ದಾರ ಬಂದಾರ ಅಂತಂದ್ರೆ 10-20 ಟಿಪ್ಪರ್ಗೆಲ್ಲ ನಾವು ಕಾಣ್ಬೋದು ನೀವು. ಇಲ್ಲಿ ಇಷ್ಟಕ್ಕೊಂದ ಮಣ್ಣು ಹೇರ್ಕೊಂಡು ಹೋಗ್ಯಾರ. ಯಾವ್ದು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಯೋಗ್ಯ ಕ್ರಮ ತಗೋಲಿಲ್ಲ ಅಂತಂದ್ರ ನಾವು ಆ ಅಧಿಕಾರಿಗಳ ಮುಂದೆ ಸ್ಟ್ರೈಕ್ ಮಾಡ್ತೀವಿ. ಆ ಅಧಿಕಾರಿಗಳ ಆಫೀಸ್ ಮುಂದೆ ನಾವು ಸ್ಟ್ರೈಕ್ ಮಾಡ್ತೀವಿ, ಧರಣಿನೂ ಮಾಡ್ತೀವಿ. ಇರೋದ್ರಿಂದ ಕೆರೆ ಹೂಳತ್ತ ಕೆಲಸ ಸರ್ಕಾರದಿಂದ ಆಗ್ಬೇಕು. ಆ ಮಣ್ಣನ್ನ ಬದಿಗೆ ಹಾಕೋದಾಗ್ಲಿ ಅಥವಾ ರೈತರು ಹೊಲಕ್ಕೆ ಹೇರ್ಕೊಂಡು ಹೋಗೋದಾಗ್ಲಿ ಮಾಡಿದ್ರೆ ಅದು ಯೋಗ್ಯವಾದಂತ ಒಂದು ಕೆಲಸ. ಈ ಕೆರೆಗೆ ಬರುವಂತ ಮಣ್ಣು ರೈತರ ಮಣ್ಣು ಬರ್ತೈತಿ ಹೊರತಾಗಿ ಮತ್ತೊಬ್ರು ಯಾರ್ದು ಕಾಂಟ್ರಾಕ್ಟರ್ ಮಣ್ಣು ಬಂದಿರಂಗಿಲ್ಲ. ಅದ ರೈತ ಮಣ್ಣು ಹೇರ್ಕೊಂಡು ಹೋಗ್ಬೇಕಂತಂದ್ರೆ ಇವ್ರ ಕಂಡೀಷನ್ ತಕರಾರುಗಳು ಬಹಳ ಬರ್ತಾವು. ಕಾಂಟ್ರಾಕ್ಟರ್ ಹೇರ್ಕೊಂಡು ಹೋದ್ರೆ ಇವರೆಲ್ಲ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕುಂತಿರ್ತಾರ. ಇದಕ್ಕೆ ಸರ್ಕಾರನೂ ಕ್ರಮ ತಗೋಬೇಕು, ಇದಕ್ಕೆ ತಹಸೀಲ್ದಾರ್ ಅವರು ಇದಕ್ಕೆ ಕ್ರಮ ತಗೋಬೇಕು. ಅದೇ ರೀತಿಯಾಗಿ ಪಟ್ಟಣ ಪಂಚಾಯತಿಯವರು ಇದಕ್ಕೆ ಕ್ರಮ ತಗೋಲಿಲ್ಲ ಅಂತಂದ್ರೆ ನಮ್ಮ ರೈತ ಸಂಘದ ಪರವಾಗಿ ನಾವು ಉಗ್ರವಾದಂತ ಹೋರಾಟವನ್ನ ಮಾಡ್ತೀವಿ.